ಕೊಡಗಿನಲ್ಲಿ ಕಾಡಾನೆಗಳ ಉಪಟಳ, ಸಂಘರ್ಷ ತಪ್ಪಿಸಲು ಯೋಜನೆ. ಗಂಧದಗುಡಿ ಸಿನಿಮಾ ಮಾದರಿಯಲ್ಲೇ ಆನೆಗಳ ಅಭಯಾರಣ್ಯಕ್ಕೆ ಸಿದ್ಧತೆ. ಹನ್ನೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇನ್ನೂರು ಆನೆಗಳಿಗೆ ಸಾಫ್ಟ್ ಏರಿಯಾ. ಕನ್ನಡಿಗರ ಕನ್ನಡದ ಕಣ್ಮಣಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗಂಧದಗುಡಿ ಕನ್ನಡ ನಾಡಿನ ಹಚ್ಚ ಹಸಿರು ವನ್ಯಜೀವಿಗಳ ಲೋಕ ತೆರೆದಿಟ್ಟ ಸಿನಿಮಾ. ಅರಣ್ಯ ಹಾಗೂ ವನ್ಯಜೀವಿಗಳ ಸಂರಕ್ಷಣೆ ಕುರಿತು ದೇಶದಲ್ಲೇ ಬಂದ ಮೊದಲ ಚಿತ್ರ ಗಂಧದಗುಡಿ. ಇದೇ ಸಿನಿಮಾದಲ್ಲಿ ಕಾಡಾನೆಗಳಿಗೆ ವಿಶೇಷವಾಗಿ ಅಭಯಾರಣ್ಯ ಮಾಡಿದ್ದ ದೃಶ್ಯಗಳು ಕನ್ನಡಿಗರ ಕಣ್ಣಿಗೆ ಇಂದಿಗೂ ಕಟ್ಟಿದಂತಿದೆ. ಇದೀಗ ಅಂಥದ್ದೇ ಪ್ಲಾನ್ ಮಾಡಿಕೊಂಡಿರುವ ರಾಜ್ಯ ಸರ್ಕಾರ ಕಾಡಿನಿಂದ ಬಂದು ನಾಡಿನಲ್ಲೇ ಬೀಡು ಬಿಟ್ಟಿರುವ ನೂರಾರು ಕಾಡಾನೆಗಳನ್ನು ಮತ್ತೆ ಕಾಡಿಗೆ ಸ್ಥಳಾಂತರ ಮಾಡಲು ಮುಂದಾಗಿದೆ. Kodagu ಜಿಲ್ಲೆಯಲ್ಲಿ ಮಾನವ ಜೀವಕ್ಕೆ ಅಪಾಯಕಾರಿಯಾಗಿರುವ ಕಾಡಾನೆಗಳಿಗೆ ಸಾಫ್ಟ್ ಏರಿಯಾ ಯೋಜನೆ ಮೂಲಕ ಸಮಸ್ಯೆ ಪರಿಹಾರ ಕಂಡುಕೊಳ್ಳಲು ಸರ್ಕಾರ ಮುಂದಾಗಿದೆ. ಇದರಂತೆ ಎರಡು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಗುರುತಿಸಿ ಗ್ರಾಮಕ್ಕೆ ಲಗ್ಗೆ ಇಡುವ ಆನೆಗಳು ಹೊರಬರಲಾರದಂತೆ ಕ್ರಮ ಕೈಗೊಳ್ಳಲು ಸಿದ್ಧತೆ ನಡೆಸಲಾಗುತ್ತಿದೆ.
ವಿಶೇಷವಾಗಿ ಕೊಡಗಿನಲ್ಲಿ ಎರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಆನೆ ಕಾರಿಡಾರ್, ಅಂದರೆ ಆನೆಗಳು ವಾಸ ಮಾಡಲಿಕ್ಕೆ ಇರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ಸರ್ಕಾರ ಒಂದು ನಿರ್ಧಾರ ತಗೊಂಡಿದ್ದೆ. ಬಹುಶಃ ಅದು ಸ್ವಾಗತಾರ್ಹ. ಒಬ್ಬ ಕೃಷಿಕನಾಗಿ, ರೈತನಾಗಿ ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ನನ್ನ ಹಾಗೆ ಅನೇಕ ರೈತರು ಕೂಡ ಈ ಆನೆಗಳ ಕಾಟಗಳನ್ನ ಅನುಭವಿಸ್ಕೊಂಡು ಬಂದಿದ್ದಾರೆ. ಕಾರಣ ಏನಂದ್ರೆ ಆನೆಗಳಿಗೆ ಸೂಕ್ತವಾದ ಪ್ರದೇಶ ಇಲ್ದಿರೋದು. ಅಂದ್ರೆ ಅರಣ್ಯ ಇದ್ರೂ ಆ ಅರಣ್ಯದಲ್ಲಿ ಈಗ ಒಂದು ಆನೆಗೆ ಒಂದು ದಿನಕ್ಕೆ ಇನ್ನೂರು ಲೀಟರ್ ನೀರು ಬೇಕು, ಇಪ್ಪತ್ತೈದರಿಂದ ಐವತ್ತು ಕೆ ಜಿಯಷ್ಟು ಆಹಾರ ಬೇಕು, ಮತ್ತು ಒಂಬತ್ತು ಕಿಲೋಮೀಟರ್ ಅದು ಪ್ರತಿದಿನ ನಡಿಲೇಬೇಕಾಗುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ದೊಡ್ಡ ದೊಡ್ಡ ತೋಟಗಳಾಗ್ಬಿಟ್ಟು ಆಮೇಲೆ ಫಾರೆಸ್ಟ್ನಲ್ಲಿ ಒತ್ತುವರಿಯಾಗಿ ಆನೆಗಳು ನಾಡಿಗೆ ಬರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಬಹುಶಃ ನಾವು ಇಂಥ ವ್ಯವಸ್ಥೆಗಳನ್ನ ಸಿನಿಮಾಗಳಲ್ಲಿ ನೋಡಿದ್ವು. ಭಾಳ ಹಿಂದೆಲ್ಲ ಈ ಗಂಧದಗುಡಿ ಸಿನಿಮಾ ಎಲ್ಲ ಬಂದಾಗ ಅದರಲ್ಲಿ ಒಂದು ರೀತಿಯಲ್ಲಿ ಜಾಗೃತರ ಜನ ಜಾಗೃತ ಆಗ ಸಮಾಜ ಜಾಗೃತಿ ಆಗತಕ್ಕಂಥ ಹಿನ್ನೆಲೆಯಲ್ಲಿ ಸಿನಿಮಾಗಳು ಬಂದಿದ್ವು. ಫಾರೆಸ್ಟ್ನ ಯಾಕೆ ಉಳಿಸ್ಬೇಕು, ಆಮೇಲೆ ಅಲ್ಲಿ ಆನೆಗಳನ್ನ ಯಾಕೆ ಉಳಿಸ್ಬೇಕು ಮತ್ತು ಯಾವ ರೀತಿ ಅದನ್ನು ತಡೆಗಟ್ಟಬೇಕು ಅಂತೆಲ್ಲ ಬಂದರು. ಅದು ಸಿನಿಮಾಕ್ಕೆ ಸೀಮಿತವಾಗಿತ್ತು. ಇವತ್ತು ಒಂದಷ್ಟು ಎಚ್ಚೆತ್ತುಕೊಂಡಿದೆ ಸರ್ಕಾರ.
ಬೆಳೆ ನಷ್ಟ ಮತ್ತು ಜೀವಹಾನಿಗೆ ಕಾರಣವಾಗುತ್ತಿರುವ ಕಾಡಾನೆಗಳನ್ನು ಗುರುತಿಸಿ ಸಾಫ್ಟ್ ಏರಿಯಾ ರಿಲೀಸ್ ಪುನರ್ವಸತಿ ಕೇಂದ್ರ ಸ್ಥಾಪನೆಗೆ ಎರಡು ಸಾವಿರ ಹೆಕ್ಟೇರ್ ಪ್ರದೇಶವನ್ನು ಗುರುತಿಸೋಕೆ ರಾಜ್ಯ ಸರ್ಕಾರ ಅನುಮೋದನೆ ನೀಡಿದೆ. ಗ್ರಾಮಗಳಲ್ಲಿ ಬೀಡು ಬಿಟ್ಟಿರುವ ಸುಮಾರು ಇನ್ನೂರು ಆನೆಗಳಿಗೆ ಆಶ್ರಯ ಕಲ್ಪಿಸುವ ನಿರೀಕ್ಷೆ ಇದೆ.
ಸುಮಾರು ಎರಡು ಸಾವಿರ ಹೆಕ್ಟೇರ್ ಜಾಗವನ್ನು ವಿರಾಜಪೇಟೆ ಭಾಗದಲ್ಲಿ ಸಾಫ್ಟ್ ರಿಲೀಸ್ ಏರಿಯಾ ಅಂತಂದರೆ ಈ ಆನೆಗಳೇನಿದೆ ಈಗ ನೋಡಿ, ನಾವು ಇದನ್ನು ಶಾಸಕರು ಹೇಳ್ತಾ ಬಂದಿದ್ದಾರೆ, ಇಲ್ಲಿ ಕಾಡಾನೆ ಸಮಸ್ಯೆಕ್ಕಿಂತ ಹೆಚ್ಚಾಗಿ ಇರ್ತಕ್ಕಂಥದ್ದು ತೋಟದ ಆನೆಗಳ ಸಮಸ್ಯೆ ಅಂತ. ಏನು ಹತ್ತು ಮೂವತ್ತು ವರ್ಷದಿಂದ ಏನು ತೋಟದ ತೋಟದ ಒಳಗೆ ಬಂದ್ಬಿಟ್ಟಿದೆ ಆನೆಗಳು ಕಾ ಕಾಡಿನಿಂದ. ಏನು ಆ ಆನೆಗಳು ಮರಿ ಹಾಕಿದ್ದ ಆ ಮರಿಗಳಿಗೆ ಇವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಆಗ್ಬಿಟ್ಟಿದೆ. ಅದರಿಂದ ಅದು ಕಾಡೇ ನೋಡಲಿಲ್ಲ. ಅದನ್ನು ನೀವು ಕಾಡಿಗೆ ಓಡಿಸಿದ್ರು ಕೂಡ ವಾಪಸ್ ಅದು ಇದೇ ಭಾಗಕ್ಕೆ ಬರ್ತಾ ಇದೆ. ಸುಮಾರು ಒಂದು ನೂರ ಎಂಬತ್ತು ಆನೆಗಳು ಇವತ್ತು ಇಲ್ಲಿದೆ. ಸೊ ಅದರಿಂದ ಅದನ್ನು ನಾವು ಪುನರ್ವಸತಿ ಮಾಡ್ತಕ್ಕಂಥದ್ದು ಕಾಡುಗಳಲ್ಲ ಅಥವಾ ಅಟ್ಟತಕ್ಕಂಥದ್ದಲ್ಲ, ಅದನ್ನು ಸೆರೆ ಹಿಡಿದು ಒಂದು ಆನೆ ಶಿಬಿರಕ್ಕೆ ಹಾಕಬೇಕು ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅವರು ಚರ್ಚೆ ಮಾಡಿದ್ದಾರೆ ಪೊನ್ನಣ್ಣನವರು. ಅಥವಾ ಅದನ್ನು ಒಂದು ಸಾಫ್ಟ್ ರಿಲೀಸ್ ಏರಿಯಾ ಅಂತ ಮಾಡಿ ಅದನ್ನು ಸಂಪೂರ್ಣವಾಗಿ ಅದನ್ನು ಬೇಲಿಗಳನ್ನು ಹಾಕಿ ರೈಲ್ವೆ ಹಳಿಯಿಂದ ಅದನ್ನು ಬಂದ್ ಮಾಡಿ ಅದನ್ನು ಹೊರಗಡೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಮಾಡಬೇಕು ಅಂತಂತಕ್ಕಂಥ ಒಂದು ಚರ್ಚೆನ ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದಾರೆ. ಸರ್ಕಾರ ಅವರ ಪ್ರಸ್ತಾವನೆಯನ್ನು ಪ್ರಸ್ತಾವನೆಯನ್ನು ಒಪ್ಕೊಂಡಿದ್ದಾರೆ. ಯಾಕಿದ್ದನ್ನು ಹೇಳ್ತೀನಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ನೋಡಿ, ನಮ್ಮ ಇಲಾಖೆಯ ಮಾಹಿತಿಯ ಪ್ರಕಾರ ಆರು ಸಾವಿರದ ಮುನ್ನೂರ ತೊಂಬತ್ತೈದು ಆನೆಗಳಿದೆ. ಈಗ ಅದರಲ್ಲಿ ಸುಮಾರು ಎರಡು ಸಾವಿರ ಆನೆಗಳು ಕೊಡಗಿನಲ್ಲೇ ಇದೆ, ಸುಮಾರು ನೂರ ಎಂಬತ್ತು ಆನೆಗಳು ತೋಟದೊಳಗೇ ಇದೆ. ಮತ್ತು ಇಲ್ಲಿ ನಮಗೆ ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆನೆಗಳನ್ನ ಹೊಂದಿರತಕ್ಕಂಥ ರಾಜ್ಯ.
ಕಳೆದ ಮೂರು ದಶಕಗಳಿಂದ Kodagu ಜಿಲ್ಲಾದ್ಯಂತ ಕಾಡಾನೆಗಳ ಉಪಟಳ ಮಿತಿ ಮೀರಿದೆ. ಕಾಡಾನೆಗಳ ನಿಯಂತ್ರಣಕ್ಕಾಗಿ ಜನವರಿ ತಿಂಗಳಲ್ಲಿ ಸಿಎಂ Siddaramaiah, ಅರಣ್ಯ ಸಚಿವ Eshwar Khandre, ಅರಣ್ಯ ಇಲಾಖಾ ಅಧಿಕಾರಿಗಳು ಹಾಗೂ ಶಾಸಕ ಎಎಸ್ ಪೊನ್ನಣ್ಣ ಉಪಸ್ಥಿತಿಯಲ್ಲಿ ವನ್ಯಜೀವಿ ಮಂಡಳಿ ಸಭೆ ನಡೆಯಿತು. ಈ ವೇಳೆ ಉಪಟಳ ನೀಡುವ ಕಾಡಾನೆಗಳನ್ನು ಸ್ಥಳಾಂತರಿಸುವ ಸಾಫ್ಟ್ ರಿಲೀಸ್ ಏರಿಯಾಗೆ ಅಗತ್ಯವಾದ ಜಾಗವನ್ನು ಗುರುತಿಸೋಕೆ ಸರ್ಕಾರ ಸಮ್ಮತಿ ನೀಡಿತ್ತು. ಅದರಂತೆ ಜಾಗ ಗುರುತಿಸಲು ಮುಂದಾಗಿದೆ. ಗುರುತು ಮಾಡಿದ ಜಾಗಕ್ಕೆ ಪುಂಡಾನೆಗಳ ಸ್ಥಳಾಂತರ ಮಾಡುವುದರಿಂದ ಆನೆಗಳು ಮರಳಿ ಗ್ರಾಮಕ್ಕೆ ಲಗ್ಗೆ ಇಡದಂತೆ ಅಗತ್ಯ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗುತ್ತದೆ. ತಂತ್ರಜ್ಞಾನವನ್ನು ಬಳಸಿಕೊಂಡು ಸಾಫ್ಟ್ ಏರಿಯಾ ತೊರೆದು ಬಾರದಂತೆ ನಿಯಂತ್ರಿಸಲಾಗುತ್ತದೆ. ಒಟ್ನಲ್ಲಿ ಹಲವಾರು ವರ್ಷಗಳಿಂದ ಕಾಡಾನೆ ಸಮಸ್ಯೆಯಿಂದ ತತ್ತರಿಸಿದ ಕೊಡಗಿನ ಜನರಿಗೆ ಇದೀಗ ಸರ್ಕಾರ ಕಾಡಾನೆಗಳ ನಿಯಂತ್ರಣ ಮಾಡಲು ಹೊಸ ಕಾರ್ಯಯೋಜನೆ ಸಿದ್ಧಪಡಿಸಿದೆ. ಈ ಯೋಜನೆ ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಲಿ ಎಂಬುದು ಜಿಲ್ಲೆಯ ಜನರ ಆಶಯವಾಗಿದೆ. ಮಲ್ಲಿಕಾರ್ಜುನ್, ಮಡಿಕೇರಿ.